ಮುಂದೆ ಹೋಗ್ಲಾ?
2/16ರಲ್ಲಿ ನಮ್ಮ ಹುಡುಗ ಡೆತ್ ಆಗಿದೆ. 24 ಗಂಟೆ ಕಳೀತಾ ಇದ್ರೂ ಕೂಡ ಯಾವುದೇ ರೀತಿಯ ಒಂದು FIR ಆಗ್ತಾ ಇಲ್ಲ. ಇನ್ನು ನಾವು ನಿನ್ನೆ ಕೊಟ್ಟಿರೋ ಅರ್ಜಿ ಪ್ರಕಾರದಲ್ಲಿ ಇನ್ನೊಂದು ಇದನ್ನು ಸೇರಿಸ್ಕೋಬೇಕು ಅಂತೇಳಿ ಕೂಡ ಅರ್ಜಿನೂ ಕೊಡ್ತಾ ಇದ್ದೇವೆ, ಅದನ್ನು ತಗೋತಾ ಇಲ್ಲ. ಮತ್ತು ಟೈಮು ವಿಳಂಬ ಮಾಡ್ತಾ ಇರೋದು ನಮ್ಮ ಬಾಡಿ ಏನಾರ ಇದಾಗಲಿ, ಡಿಪೋಸ್ ಆಗಲಿ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದು ರಾಜಕೀಯ ದುರುದ್ದೇಶದಿಂದ.
ಸರ್, ಈಗ ನೀವು FIR ಆಗಲಿ, FIR ಆದ್ಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿ ಅಂತ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಅಂತ ಅವ್ರಂತಾರೆ.
ಸರ್,
ನೀವು ಪೋಸ್ಟ್ ಮಾರ್ಟಮ್ ಆಗಿ ಆಮೇಲೆ ಬೇಕಾದ್ರೆ ಬಾಡಿ ತಗೊಂಡೋಗಲ್ಲ ಅಂತ ಡಿಮ್ಯಾಂಡ್ ಮಾಡ್ಬೋದಲ್ಲ ನೀವು?
ಇಲ್ಲ ಇಲ್ಲ ಸರ್, ನಮ್ಗೆ ಫಸ್ಟು FIR ಮಾಡಲಿ, FIR ಮಾಡಿ ನಾವು ಬಾಡಿಯನ್ನು
ಈಗ ನಾವು ವೈದ್ಯಾಧಿಕಾರಿಗಳು ಹೋಗಿ ಕೇಳಿದ್ರೆ ಅವ್ರ ಸಂಬಂಧಿಕರೇ ಪೋಸ್ಟ್ ಮಾರ್ಟಮ್ ಮಾಡಕ್ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ?
ಪೋಸ್ಟ್ ಮಾರ್ಟಮ್ ಮಾಡಕ್ ನಮ್ಗೇನು ತೊಂದರೆ ಇಲ್ಲ. ನೋಡಿ, ಇವ್ರು ವಿಳಂಬ ಮಾಡ್ತಾ ಇರೋ ಉದ್ದೇಶಕ್ಕೆ ನಾವು ಪೋಸ್ಟ್ ಮಾರ್ಟಮ್ ಮಾಡಿ ಅಂತಲೂ ಕೂಡ ಹೇಳಿದ್ವಿ. ನೋಡಿ, ಅದು ಬಾಡಿ ಏನಾರು ಆಗ್ತದೆ ಅಂತೇಳಿ ಇದೊಂದು ಆಂಬುಲೆನ್ಸ್ ಅಲ್ಲಿ ನಾವು ಐಸಿಂದ ಬಾಕ್ಸನ್ನು ಕೂಡ ತರಿಸಿದ್ದೀವಿ ಮೈಸೂರಿಂದ. ಅದಕ್ಕೂ ಕೂಡ ಮಡಗಕ್ಕೂ ಕೂಡ ವ್ಯವಸ್ಥೆ ಮಾಡಿಕೊಡ್ತಾ ಇಲ್ಲ ಠಾಣಾಧಿಕಾರಿಗಳು. ಇಲ್ಲಿ ಸರ್ಕಾರಿ ಆಸ್ಪತ್ರೆಯವರು ಕೂಡ ಬಾಡಿ ವಿಳಂಬ ಆಗಲಿ, ಬಾಡಿ ವಿಳಂಬ ಆಗಲಿ ಅಂತ ಇದು ಮಾಡ್ತಾ ಇರೋದು ಸರ್. ಅದಕ್ಕೆ ಎರಡೂ ಸೇರಿ ಆರೋಗ್ಯ ಇಲಾಖೆ ಮತ್ತು ಠಾಣಾ ಅಧಿಕಾರಿಗಳೆಲ್ಲರೂ ಸೇರಿ ಆ ಐಸಿಂದ ಬಾಕ್ಸನ್ನು ಕೂಡ ಮಗುಗೆ ಮಡಗಕ್ಕೆ ಬಿಡ್ತಾ ಇಲ್ಲ. ಅದಕ್ಕೆ ನಾವು ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇರೋದು, ಪತ್ರಿಕೋದ್ಯಮದವ್ರಿಗೆ ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು ಅಂತೇಳಿ ನಿಮ್ಗೆ ಕೇಳ್ಕೊಳ್ತಾ ಇದ್ದೀವಿ ಸರ್.
ನಂತರ ಪೋಸ್ಟ್ಮಾರ್ಟಮ್ ಮಾಡಿ. ಇದೇ ಕೇಸು ಒಂದು ಹೆಣ್ಮಕ್ಳಿಗಾಗಿದ್ರೆ ಈ ಇಷ್ಟೊತ್ತು ಕಾಯ್ತಿಲ್ಲ, 24 ಅವರ್ಸ್ ಆಯ್ತು ಈಗ ಬಾಡಿ.
ಸರ್, ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು ಸರ್?
12 ವರ್ಷ ಆಗಿತ್ತು ಸರ್.
ಮದುವೆ ಆಗಿ 12 ವರ್ಷ ಆಗಿತ್ತು. ಮುಂಚೆಯಿಂದ ನನ್ನ ಡೌಟ್ ಇತ್ತಾ?
ಇವರು ಸಾಂಸಾರಿಕದಲ್ಲಿ ಗಲಾಟೆ ಪದೇ ಪದೇ ಮಾಡ್ಕೊಂಡು ಕೋರ್ಟ್ ಗಂಟ್ಲು ಹೋಗಿದ್ದಾರೆ.
ಇದು ಕೋರ್ಟ್ ಮೆಟ್ಲೇರಿ ಇಬ್ಬರು ಹೊಂದಾಣಿಕೆ ಇಲ್ಲದೆ ಕೋರ್ಟ್ನಲ್ಲಿ ನನ್ನ ತಮ್ಮನಿಗೆ 10 ವರ್ಷದಿಂದ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ಇವರು <clears throat> ಹುಡುಗಿ ಕಡೆಯವರು ಭವ್ಯ, ಅವ್ರ ತಂದೆ ಬಸವೇಗೌಡ, ವಿಜಯಲಕ್ಷ್ಮಿ ಮತ್ತು ಮಗ ನವೀನ್, ಅವನ ಹೆಂಡತಿ. ಸೊ ಇದು 10 ವರ್ಷ.
ಈ ಕುಟುಂಬ ಸದಸ್ಯರು ಯಾರು ಬಂದಿಲ್ವ ಇಲ್ಲಿಗೆ?
ಯಾರು ಬಂದಿಲ್ಲ ಸರ್. ನಾವು ನೋಡಿದ ಮಟ್ಟಿಗೆ ಇದುವರೆಗೂ ಯಾವತ್ತೂ ಬಂದಿಲ್ಲ. ಒಬ್ಬ ಗೃಹಿಣಿಯಾಗಿ ಗಂಡ ಸತ್ತ ಮೇಲೆ ಅಟ್ಲೀಸ್ಟ್ ಇಲ್ಲಿ ಇರಬೇಕು ಅನ್ನೋ ಒಂದು.
ಎಷ್ಟು ಜನ ಮಕ್ಕಳು?
ಒಬ್ಬಳು ಹೆಣ್ಮಗಳಿದ್ದಾಳೆ ಸರ್. 10 ವರ್ಷದಿಂದ ಕೋರ್ಟ್ ಕೇಸ್ ನಡೀತಾ ಇದೆ. ನನ್ನ ತಮ್ಮನಿಗೆ ಯಾವ ರೀತಿ ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ ಅಂದರೆ, ಡೌರಿ ಕೇಸ್ ಹಾಕಿದ್ರು ಸರ್, 380. ನೋಡಿ, ಆವಾಗೆಲ್ಲ ಇದೇ ಸ್ಟೇಷನ್ ಅವರು ನಮ್ಮನ್ನು ಇನ್ವೆಸ್ಟಿಗೇಷನ್ ಮಾಡದೆ FIR ಮಾಡಿ ಚಾರ್ಜ್ ಶೀಟ್ ಹಾಕಿ ಕೋರ್ಟ್ ಕಳಿಸ್ಬಿಟ್ಟಿದ್ದಾರೆ. ಅದೇ ಇವತ್ತೊಂದು ದಿನ ನನ್ನ ತಮ್ಮ ಸತ್ತು ಮನ್ಗಿದ್ದಾನೆ, 24 ಅವರ್ಸ್ ಆಯಿತು, ಇನ್ನೂ ಒಂದು FIR ಮಾಡಲಿಕ್ಕೆ.
ಈಗ ತಮ್ಮ ಮುಂದಿನ ನಡೆ ಏನು ಸರ್ ಈಗ?
ಸರ್, ನಮ್ಮ ಮುಂದಿನ ನಡೆ ಏನು ಅಂದರೆ,
ಎಷ್ಟು ವರ್ಷ ಆಗಿತ್ತಮ್ಮ ಮದುವೆ ಆಗಿ ಮಗವ್ರಿಗೆ?
ಸರ್, ನನ್ನ ಮಗ ಗಂಗಾಧರ್ ಅಂತ 2011ರಲ್ಲಿ ಭವ್ಯ ಅನ್ನೋಳ್ದು ಮದುವೆ ಆಯಿತು. ಭವ್ಯನ ತಂದೆ ಬಸವೇಗೌಡ, ಅವ್ರ ತಾಯಿ ಜಯಲಕ್ಷ್ಮಿ, ತಮ್ಮ ನವೀನ, ನವೀನ್ ಹೆಂಡ್ತಿ, ಅವ್ರ ಸೋದರ ಮಾವದಿರು ಸೋಮಣ್ಣ, ಗೋಪಾಲ ಎಲ್ಲ ಸೇರಿಕೊಂಡು ನನ್ನ ಮಗನಿಗೆ 13 ವರ್ಷದಿಂದನೂ ಜೀವನ ಪರ್ಯಂತ ಹಿಂಸೆ ಕೊಟ್ಟು ಕೊಟ್ಟು, ಮಾನಸಿಕವಾಗಿ ಹಿಂಸೆ ಕೊಟ್ಟು ವರದಕ್ಷಿಣೆ ಕೇಸ್ ಹಾಕಿದ್ರು ಸ್ವಾಮಿ. ವರದಕ್ಷಿಣೆ ಕೇಸ್ ಹಾಕಿ 6 ವರ್ಷದಿಂದನೂ ಕೋರ್ಟ್ಗೆ ಸುತ್ತಿ ಸುತ್ತಿ ನನ್ನ ಮಗ, ನಾನು, ನನ್ನ ಫ್ಯಾಮಿಲಿ ಎಲ್ಲ ಬಸಳ್ದು ನಾವು.
ಇಬ್ರು ಜೊತೆಲೇ ಇದ್ರಾ?
ಈಗ 3 ತಿಂಗಳಿಂದ ಅದಾಲತ್ತಲ್ಲಿ ಕೇಸ್ ರಾಜಿ ಮಾಡಿಸ್ತು, ಒಪ್ಕೊಂಡ್ಲು ಇರ್ತೀನಿ ಅಂತ 4 ಲಕ್ಷ ದುಡ್ಡು ಈಸ್ಕೊಂಡು, ಒಡವೆ 200 ಗ್ರಾಮ್ ಒಡವೆ ಎಲ್ಲ ಈಸ್ಕೊಂಡು, ಆಸ್ತಿನೆಲ್ಲ ಮಗು ಹೆಸ್ರಿಗೆ ಬರ್ಸ್ಕೊಂಡು 3 ತಿಂಗಳಿಂದ ಜೊತೆಲಿದ್ರು. ನನ್ನ ಮಗನ ನೆನ್ನೆ ಕೊಲೆ ಮಾಡ್ಬಿಟ್ಟು.
ಈಗ 3 ತಿಂಗಳಿಂದ ಯಾವತ್ತೂ ನಿಮ್ ಜೊತೆ ಕಷ್ಟ ಹಂಚ್ಕೊಂಡಿಲ್ಲ ನಿಮ್ಮ ಮಗ? ಏನಾದ್ರು ಹೇಳಿದ್ರಾ?
ಅಯ್ಯೋ ಗಂಗಾ, ನನ್ ಗಂಗಾ ನನ್ ಬಿಟ್ಟು ಹೊರ್ಟೋದ. ನನ್ನ ಗಂಗನ್ಗೆ ಮಾನಸಿಕ
ನಾವ್ ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ನಾವ್ ಕರಿಯಕ್ಕಾಯ್ತದ ಅವ್ರನ್ನ? ಅವರ ಆಸ್ಪತ್ರೆಯಲ್ಲಿ ನಮ್ಮ ಹುಡುಗ ಇದ್ದಿ ಹೆಣ ಬಿದ್ದಿದ್ರೆ ನಾನ್ ಕರಿಯಕ್ಕಾಯ್ತದ ಪೋಸ್ಟ್ ಮಾಡಿ ಅಂತ? ನಾನೇ ಹೋಗಿದೆ ಈಗ.
ನಾವೇನ್ ಬೇಡ ಅಂತ
ಸರ್, ನಾವು ಈ ಡಾಕ್ಟರ್ನ ಮಾಡಬೇಡಿ ಅಂತ ಹೇಳ್ತಾ ಇದಾವ. ಮಂಡ್ಯದವರೇ ಡಾಕ್ಟರ್ ಯಾಕೆ ಬರ್ತಾರೆ? ಮಾಡ್ಸಿ ಸರ್, ನಿಮ್ಮ ಬಗ್ಗೆ ನಾನು ಏನು ಮಾಡ್ತಲ್ಲ, ಮಾಡಿಸಿ. ಕಾನೂನು ಪ್ರಕಾರ ಮಾಡಿ ಅಂದರೆ ನೀವು ಕಾನೂನು ಪ್ರಕಾರ ಮಾಡಿಸಿ.
ಅವರು ಒಂದು ಬಂದು ಹೇಳಿದ್ಮೇಲೆ ಅವ್ರ ಮಾತ್ರ ಬೆಲೆ
ಸರ್, ನಮಗೆ ಬೆಲೆ ಎಲ್ಲಾರ್ಗೂ ಕೊಟ್ಟಿದ್ದೀವಿ, ನಾವು ಕೊಟ್ಟಿಲ್ಲ ಅಂತಲ್ಲ. ವಿಳಂಬ ಮಾಡ್ತಾ ಇರೋದು ನಿಮ್ಮಿಂದ, ಅದಕ್ಕೆ ವಿಳಂಬ ಆಗಿರೋದು ನಿಮ್ಮಿಂದ ಸರ್, ವಿಳಂಬ ಆಗಿರೋದು.
ಬೆಳಿಗ್ಗೆಯಿಂದ ವಿಳಂಬ ಆಗೋದು ನಮ್ಮಿಂದ.
ಆಯ್ತು.
ಅಂದ್ರೆ ನೀನು ನನ್ನ ಕಡೆ.
ಯಾಕೆ ಗೊತ್ತಾ? ಅವ್ರ ಕಡೆಯಿಂದ
ಹೌದು, ನಾನು ಕೇಳ್ತೀನಿ.
ಕೊಟ್ಬಿಡಿ ಸರ್, ಮೊದಲು ಕೊಟ್ಬಿಡಿ, ತಗೊಂಡಿರೋದು ಕೊಟ್ಬಿಡಿ.
ಕೊಟ್ಟಿದ್ದೀರಲ್ವಾ? ಕೊಡ್ತಾರೆ ಅಂತ ಹೇಳಿದ್ರಲ್ವಾ ಈ ಶಾಸಕರು? ಕೊಡ್ತಾರೆ.
ಒಂದು ಕಾಪಿ ಕೊಟ್ಬಿಡಿ ನಮ್ಗೆ.
ಒಂದು ಸೀಲು ರಿಸೀವ್
ಬಾಕ್ಸ್ ಅಲ್ಲಿ ಇಡಕ್ಕೆ ಹೇಳಿ ಬಾಡಿನ. ಸರ್, ಬಾಡಿನ ಐಸ್ ಬಾಕ್ಸ್ ಅಲ್ಲಿ ಇಡಕ್ಕೆ ಹೇಳಿ ಸರ್. ಬಾಡಿ ಎಕ್ಸ್ಪೋಸ್ ಆಗೋದು ಬೇಡ ಅಂತ. ಐಸ್ ಬಾಕ್ಸ್ ಅಲ್ಲಿ ಇಡಕ್ಕೆ ಹೇಳಿ ಸರ್ ಬಾಡಿನ. ಇಡ್ಸಿ ಸರ್ ಒಳಗೆ. ಅದು ಮಾಡ್ಸಿ ಸರ್ ಫಸ್ಟ್, ಆಮೇಲೆ ಕೇಸ್ ಮಾಡಿ.
ಈಗ ಕೈಲಿ ಹಾಕ್ಬಿಡ್ತೀವಿ ಏನಾದ್ರು.
ಮಾಡ್ಸಿ ಸರ್, ಅದು ಮಾಡ್ಸಿ. ಅದು ಬಂದು 2 ಗಂಟೆ ಆಯ್ತು, 2 ಗಂಟೆ ಆದ್ರೂ ಬಾಕ್ಸ್ ಅಲ್ಲಿ ಇಡ್ಲಿ ಬಿಡು, 2 ದಿನ ಆಗ್ಲಿ. ಅದು ಎರಡು ಅವಾಗ ಅಷ್ಟೊಂದು ಯಾಕೆ ಮಾತಾಡಲಿಲ್ಲ? ಆಗ ಮಾಧ್ಯಮದವ್ರು ಬಂದ್ಮೇಲೆ ಈಗ ಇದು ಮಾಡಿದ್ರೆ ಬಾಕ್ಸ್ ಅಲ್ಲಿ ಇಡ್ಸಿ.
ಬಾಕ್ಸಲ್ಲಿ ಇಡ್ಸಿ.
ಕಾಪಿ ಕೊಟ್ಟಿದ್ದು ಎರಡು ಕಾಪಿ ಇದೆಯಾ? ಒಂದು ಸಿಗ್ನೇಚರ್ ಹಾಕ್ತೀನಿ.
ಏ ಬಾವಾ, ಅಲ್ಲಿ ನಡೀರಿ, ಅಲ್ಲಿ ಹೋಯ್ತು, ಅಲ್ಲಿ ಹೋಯ್ತು, ನಡೀರಿ, ಅಲ್ಲಿ ಹೋಯ್ತು, ನಡೀರಿ ಬಾವಾ. ಏಯ್ ಸತ್ಯ, ಬಾಯ್ ಇಲ್ಲಿ ಬರ ಗಿರಿ.
ಗಿರೇ ಗಿರೇ, ನೀ ಅಲ್ಗೋಗಪ್ಪ.
ನನ್ನ ಮಗನಿಗೂ ನನಗೆ ನನ್ನ ಮಗನಿಗೆ ನ್ಯಾಯ ಇಲ್ಲೋ. ಕೊಲೆ ಮಾಡ್ಬಿಟ್ಟು ಕೊಲೆ ಮಾಡ್ಬಿಟ್ಟು ನೆನ್ನೆಯಿಂದ ಟಾಯ್ಲೆಟ್ ಬಿಸಾಕ್ಬಿಟ್ಟು ನೆಮ್ಮದಿಯಾಗಿ ಮನೆಯಲ್ಲಿ ಡ್ರೆಸ್ ಮಾಡ್ಕೊಂಡು ಕೂತವಳೆ. 2011ನೇ ಇಸ್ವಿಯಿಂದನೂ ನನ್ನ ಮಗನಿಗೆ ಟಾರ್ಚರ್ ಕೊಟ್ಟು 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 ನನ್ನ ಮಗನ ಕೊಲೆ ಮಾಡಿದ್ಯಲ್ಲೋ.
ಹೋಗಿ ಹೋಗಿ.
ಅಯ್ಯೋ ದೇವ್ರೇ, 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 ನನಗೆ.
ಆಯ್ತಾ?